ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ಹಾಗೂ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ಗ್ರಾಮ ಸಭೆಯು ಅಧ್ಯಕ್ಷರಾದ ಶ್ರೀಮತಿ ನೀಲಮ್ಮ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನೋಡಲ್ ಅಧಿಕಾರಿಗಳಾದ ಡಾಕ್ಟರ್ ನಟರಾಜ್ ಹಾಗೂ ನರೇಗಾ ನೋಡಲ್ ಅಧಿಕಾರಿಯಾದ ಲಿಂಗರಾಜು ಅವರ ಸಮ್ಮುಖದಲ್ಲಿ ಜರುಗಿತು. ಸಭೆಯಲ್ಲಿ ಸಂವಿಧಾನ ದಿನ ಸಮರ್ಪಣೆಯ ದಿನವಾಗಿರುವುದರಿಂದ ಸಂವಿಧಾನ ಪೀಠಿಕೆಯನ್ನು ಬೋಧಿಸಲಾಯಿತು. 2023-24ನೇ ಸಾಲಿನ ನರೇಗಾ ಯೋಜನೆಯ ಲೆಕ್ಕ ಪರಿಶೋಧನಾ ವರದಿಯನ್ನು ನರೇಗಾ ಸಂಯೋಜಕರಾದ ಪ್ರಸಾದ್ ಅವರು ಮಂಡಿಸಿದರು. ಸಭೆಯಲ್ಲಿ ವೈಯಕ್ತಿಕ ಹಾಗೂ ಸಾರ್ವಜನಿಕ ಕಾಮಗಾರಿಗಳನ್ನು ಪಟ್ಟಿ ಮಾಡಿ ಕ್ರಿಯಾ ಯೋಜನೆಗೆ ಸೇರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಮಹೇಶ್ವರಿ, ಸದಸ್ಯರು ರವಿಶಂಕರಮೂರ್ತಿ, ಶಿವಕುಮಾರ್, ಜಡೇಸ್ವಾಮಿ, ನಾಗಣ್ಣ, ಚಿನ್ನಸ್ವಾಮಿ, ಗಿರೀಶ್, ರೇಖಾ, ಶಿವಮ್ಮ, ಚಿನ್ನಮ್ಮ, ಪಿಡಿಒ ವಸಂತ, ಕಾರ್ಯದರ್ಶಿ Nagaraj, computer operator Rajendra, bill collector Manjuswamy, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಸತೀಶ್ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಮತ್ತು ಸಾರ್ವಜನಿಕರು ಹಾಜರಿದ್ದರು. ವರದಿ ಮಣಿಕಂಠನಾಯಕ್, ಚಾಮರಾಜನಗರ.
ಬೋಧಿಸಬೇಕಾಗಿ
ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಶ್ಯಕ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವವನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಿಗಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿರುತ್ತೇವೆ.
ಸಂಬಂಧಪಟ್ಟಂತ ಏನು PRD ಸಂಬಂಧಪಟ್ಟಂತ ಏನೇನು ಕಾಮಗಾರಿಗಳಾಗಿದೆ ಆ ಒಂದು ವರ್ಷದಲ್ಲಿ ಅಷ್ಟು ಕೂಡ ನಾವು ಸಾಮಾಜಿಕ ಪರಿಶೋಧನೆ ಮಾಡಿ ಈ ದಿನ ಸಭೆಯನ್ನ ಮಾಡ್ತಾ ಇದ್ವಿ. ನಿಮ್ಮ ಗ್ರಾಮ ಪಂಚಾಯತಿ ನಾವು ಮಾಡಿದಾಗ ಸಾಮಗ್ರಿ ಯಾವುದು ಕೂಡ ಇನ್ನೂ ಪಾವತಿ ಆಗಿಲ್ಲ, ಕೂಲಿ ಅಷ್ಟೇ ಪಾವತಿ ಆಗಿದೆ. ಇದ್ರ ಜೊತೆಗೆ 15 ಫೈನಾನ್ಸ್ ಸಂಬಂಧಪಟ್ಟಂತೆ ಏನು ವರ್ಕ್ ಆಗಿದೆ ಅದು ಕೂಡ 100% ಏನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡುತ್ತೆ, ಅದರಲ್ಲಿ 60% ಟೈಲು, 40% ಇರೋದು ಅದಕ್ಕೆ ಇತರೆ ಕಾಮಗಾರಿ ಬಳಸೋದಕ್ಕೆ ಅವಕಾಶ ಇದೆ. 60% ಅಲ್ಲಿ 30% ಸ್ವಚ್ಛತೆಗಾಗಿ, ಇನ್ನು 30% ಕುಡಿಯುವ ನೀರಿಗೋಸ್ಕರ ಬಳಸ್ಕೊಳ್ಬೇಕು ಅಂತಿದೆ. ಅದು ಕೂಡ ನಾವು ಸಾಮಾಜಿಕ ಪರಿಶೋಧನೆ ಮಾಡಿದ್ದೀವಿ, ಈ ದಿನ ಮಂಡಿಸ್ಕೊಡ್ತೀವಿ. ಏನು ಗೂಳಿಪುರ ಗ್ರಾಮ ಪಂಚಾಯತ್ ಎಲ್ಲ ಗ್ರಾಮಸ್ಥರು ಏನಿದೆ, ಜಾಬ್ ಕಾರ್ಡ್ ಯಾರು ಪಡ್ಕೊಂಡಿಲ್ಲ ಕುಟುಂಬಗಳು ಅಥವಾ ಜಾಬ್ ಕಾರ್ಡ್ ಪಡ್ಕೊಂಡಿಲ್ಲ ಅಂತಂದ್ರೆ ನಮೂನೆ ಒಂದರಲ್ಲಿ ನಿಮ್ಮ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನ ಸಲ್ಲಿಸಿ. ನಮೂನೆ ಒಂದರಲ್ಲಿ ಕೊಡ್ಬೇಕಾದ್ರೆ ನಿಮ್ಮ ಜಾಬ್ ಕಾರ್ಡ್ಗೆ bank account, photo, Aadhaar card ಅಷ್ಟು ಕೂಡ ಕೊಟ್ಟರೆ ಅದು ಏನ್ ಗ್ರಾಮ ಪಂಚಾಯತಿ ಅದನ್ನ ಕಟ್ಕೊಂಡು ನಮೂನೆ 2 ಏನಿರುತ್ತೆ ಅದನ್ನೇ ಮೆನ್ಷನ್ ಮಾಡ್ಕೊತದೆ, ನಿಮ್ಮ ಯಾವುದು ಯಾವ ಊರು ಅಂತೇಳಿ ನಿಮ್ಮ ಅಧ್ಯಕ್ಷರು ಸದಸ್ಯರು ಇರ್ತದೆ. ಆದ್ರೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟವರ ಹಲವ ವಲಸೆ ಏನಾದ್ರು ಹೋಗ್ತಾರ ಅಂತೇಳಿ ಒಂದ್ಸಲ ಪರಿಶೀಲನೆ ಮಾಡ್ತಾರೆ. ನಮೂನೆ 3 ಗೋವಿಂದಯ್ಯ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ ಮತ್ತು ಕೊಟಂಬಳ್ಳಿ ಗ್ರಾಮದ ಚಿಕ್ಕತಾಯಮ್ಮ ಬಸವಶೆಟ್ಟಿ ಮನೆ ನಿರ್ಮಾಣ ಕಾಮಗಾರಿ. ನಾನು ಓದ್ತದ ಒಂದದು ಕೊಟಂಬಳ್ಳಿ ಗ್ರಾಮದದ್ದು. ಅದಾದ ನಟರಾಜು ಬಿನ್ ಮಹಾದೇವಪ್ಪ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ, ನಾಗಮ್ಮ ಚಿನ್ನಸ್ವಾಮಿ ಮನೆ ನಿರ್ಮಾಣ ಕಾಮಗಾರಿ, ಪುಟ್ಟನಂಜಮ್ಮ ಚಿಕ್ಕರಂಗಶೆಟ್ಟಿ ಮನೆ ನಿರ್ಮಾಣ ಕಾಮಗಾರಿ, ಕೊಟಂಬಳ್ಳಿ ಗ್ರಾಮದ ಬಸವಲಿಂಗಪ್ಪನ ಕಟ್ಟೆ ಮಾಡುವಂತದ್ದು, ಕೊಟಂಬಳ್ಳಿ ಗ್ರಾಮದ ಭಾಗ್ಯಮ್ಮ ಕೊಂ ಗೋವಿಂದರಾಜ ಮನೆ ನಿರ್ಮಾಣ ಕಾಮಗಾರಿ, ಕೊಟಂಬಳ್ಳಿ ಗ್ರಾಮದ ಮಂಜುಳಾ ಕೊಂ ಸಿಸಟ್ಟಿ ಮನೆ ನಿರ್ಮಾಣ ಕಾಮಗಾರಿ, ಕೊಟಂಬಳ್ಳಿ ಗ್ರಾಮದ ಮರದಕಟ್ಟೆ ಕೆರೆ ಬದು ನಿರ್ಮಾಣ ಕಾಮಗಾರಿ, ಕೊಟಂಬಳ್ಳಿ ಗ್ರಾಮದ ಮಹಾದೇವಮ್ಮ ಬಿನ್ ಬಸವಯ್ಯ ವೈಯಕ್ತಿಕ ಮನೆ ನಿರ್ಮಾಣ ಕಾಮಗಾರಿ, ಕೊಟಂಬಳ್ಳಿ ಗ್ರಾಮದ ಮಹಾದೇವೇಗೌಡ ಬಿನ್ ಬೊಕ್ಕಳೇಗೌಡ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ, ಕೊಟಂಬಳ್ಳಿ ಗ್ರಾಮದ ಮೀನಾಕ್ಷಿ ಬಸವೇಶಿ ಮನೆ ನಿರ್ಮಾಣ ಕಾಮಗಾರಿ, ಕೊಟಂಬಳ್ಳಿ ರೇಣುಕಾ ಕೊಂ ಬಸವರಾಜ ಮನೆ ನಿರ್ಮಾಣ ಕಾಮಗಾರಿ, ಗೂಳಿಪುರ ಗ್ರಾಮದ ಗಿರಿಜಮ್ಮ ಕೊಂ ಲೇಟ್ ಪುಟ್ಟಮಾದಯ್ಯ ಮನೆ ನಿರ್ಮಾಣ ಕಾಮಗಾರಿ, ಗೂಳಿಪುರ ಗ್ರಾಮದ ಅಶ್ವಿನಿ ಕೋಂ ಮಹೇಶ್ ಮನೆ ನಿರ್ಮಾಣ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ, ಗೂಳಿಪುರ ಗ್ರಾಮದ ಕುಮಾರಸ್ವಾಮಿ ಚಂದ್ರಪ್ಪ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ, ಗೂಳಿಪುರ ಗ್ರಾಮದ ಗಜೇಂದ್ರ ಮೂರ್ತಿ ನಾಗಣ್ಣ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ.
ಅವರು ಆಸಕ್ತಿ ವಹಿಸಿ ಬರ್ಬೇಕು. ಬರ್ಲಿಲ್ಲ ಅಂತಂದ್ರೆ PDO ಆಗಿ ನನ್ನ ಅಧಿಕಾರ ವ್ಯಾಪ್ತಿನಲ್ಲಿ ನಾನು ಅವ್ರಿಗೆ ನೋಟಿಸ್ ಇಶ್ಯೂ ಮಾಡ್ಲಿಕ್ಕೆ ಆಗಲ್ಲ. ಆದ್ರೆ ಗ್ರಾಮ ಸಭೆಯ ಒತ್ತಾಯದ ಮೇರೆಗೆ ಮೇಲಾಧಿಕಾರಿಗಳಿಗೆ ನಾನು ವರದಿ ಮಾಡ್ತೀನಿ,
ಯಾಕೆ ಬಿಡಿ, ಮೀಟಿಂಗ್ ಆಗಿಲ್ವಲ್ಲ ಬಿಡ್ರೆ, ನೀವು ಆಗಿಲ್ಲ ಸೈನ್ ಮಾಡಿಸ್ಬಿಡ್ರಿ.
ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ. ಏನಂತ
ಮೇಡಮ್, ನಿಮ್ಗ ಅವರು ಬರಕ ನಿಮ್ಗ ಅಪ್ಲಿಕೇಶನ್ ಹಾಕ ಅಧಿಕಾರ ಬರ್ಲತ್ತಾನ. ಈಗ ನಾವು ಅವರು ಬರ್ದಿಯ ನಾವು ಗ್ರಾಮ ಸಭೆ ಮಾಡಕ ಅವಕಾಶ ಕೊಡಲ್ಲ. ಆವಾಗ ಗ್ರಾಮ ಸಭೆನ ಮುಂದೂಡಿ ಅವರೆಲ್ಲ ಬರಗಂಟ ಅಷ್ಟೇ. ನೀವು ಯಾಕೆ ಹೇಳಿದ್ರಿ ಹಾಗೆ ನಾವು ಅಧಿಕಾರಿ ವರ್ಗದವ್ರು ಇರೋ ಗಂಟ ಗ್ರಾಮ ಸಭೆ ಮಾಡ್ಬಿಡಲ್ಲ, ಸರಿನಾ? ನೀವು ಮಾಡಕನ ಮಾಡ್ಬಿಡೋದಿಲ್ಲ, ನಡೆಯೋದಿಲ್ಲ, ಮುಂದೂಡಿ.
ಸರ್, ಈಗ ಗ್ರಾಮ ಸಭೆನ ಮುಂದೂಡೋದು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ ಸರ್.
ಒಬ್ರು ಇಬ್ರಲ್ಲ ಮೇಡಮ್, ಒಬ್ರು ಆಗ್ರ ಒಬ್ರು ವ್ಯಕ್ತಿ ಅಲ್ವಾ? ಒಬ್ರಿಗೆ ಅಧಿಕಾರ ಇಲ್ವಾ? ಸಂವಿಧಾನ ಅಂದ್ಮೇಲೆ ಎಲ್ಲರಿಗೂ ಒಂದೇ ಚೆನ್ನಾಗಿ ಒಬ್ರಿಗೆ ಸಂವಿಧಾನ ಬೇಡ, ಎಷ್ಟು ಜನಕ್ಕೆ ಸಂವಿಧಾನನಾ?
ಎಲ್ಲ ಎಲ್ಲ ಕೇಳೋದೇ ಸರ್, ಎಲ್ಲ ಕೇಳೋದೇ ಈಗ.
10 ಜನಕ್ಕೂ ಬೇಕು, ಒಬ್ರಿಗೂ ಬೇಕು. ಅವ್ರು ಬರೋ ಗಂಟ ಒಬ್ರು ವಯೋವೃದ್ಧರು ಇರ್ತಾರ, ವಯೋವೃದ್ಧಿ ಪೆನ್ಷನ್ ಯಾರು ಕೇಳೋದು?
ಬರೆದ್ಮೇಲೆ ಇನ್ ಬೇರೆ ಸಿಂಗಲ್ ಬಂದ್ರೆ ಅವರು
ಇದಕ್ಕೆ ನೀವು ಬರ್ಲಿಲ್ಲ ಅಂದ್ಮೇಲೆ ಇನ್ನು ಸಪ್ರೇಟ್ ಆಗಿ ಅದನ್ನ ಹೆಂಗ್ ಬರ್ತೀರಾ?
ವಾರಕ್ಕೊಂದ್ಸರಿ ವಿಸಿಟ್ ಕೊಡ್ಬೇಕು ಗೊತ್ತಾ?
ರವೀಶಣ್ಣ, ರವೀಶಣ್ಣ, ಗ್ರಾಮ ಸಭಾನ ಮುಂದ್ ಕಿಡೋದ್ ಬೇಡಿ. ಆದ್ರ ಒಂದ್ಸತು ಬರ್ತಾ ಇಲ್ವಲ್ಲ, ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ತಹಸೀಲ್ದಾರ್ಗ.
ತೋರ್ಸಿ ನೀವು, ಅವ್ರ ಮೇಲೆ ಏನ್ ಆಕ್ಷನ್ ತಗೊಂಡ್ರೆ ತೋರ್ಸಿ ನೀವು.
ಯಾಕೆ ಎದ್ರಕೊಂಡಾರ ಅವ್ರ ಮೇಲೆ ನಮ್ ಗ್ರಾಮಕ್ಕ ಬರ್ತಾ ಇಲ್ವಲ್ಲ ನಿಮ್ಗಾಗರ ಪಂಚಾಯತ್ ಅವ್ರು ಮಾತ್ರ ತಗೊಂಡಿಲ್ಲ
ತೋರ್ಸಿ, ಆಕ್ಷನ್ ತೋರ್ಸಿ.
ಈಗ ಮೊದಲನೇ ಗ್ರಾಮ ಸಭೆಗೆ ಬರ್ದಿರ ಬೇಡ.
ಅಂದ್ರೆ
ಏನ್ ಆಕ್ಷನ್ ಬೇಕಾದ್ ಬೇಡವಾ?
ಬರ್ತಾ ಇಲ್ಲ ನಮ್ ಗ್ರಾಮ ಸಭೆಗೆ ಬರ್ತಿಲ್ವಾಗಾರ ಅವರು.
ಮಂಜು ಒಂದು ಫೋನ್ ಮಾಡೋರಿಗೆ ವಿಎಗೆ ಗ್ರಾಮ ಸಭಾನ ಮುಂದೂಡೋದ್ ಬೇಡಿ.
ಸರ್, ಅವ್ರನ್ನ ನಾವು ಗ್ರಾಮ ಸಭೆಯಲ್ಲಿಲ್ಲ, ನಾವು ಅವ್ರನ್ನ ಒತ್ತಾಯಪೂರ್ವಕ ಕರ್ಸೋ ಅವಶ್ಯಕತೆ ಇಲ್ಲ ಸರ್.
ಮುಂದೆ ಅಂದ್ರೆ ಏನಂತ ಮಾಡ್ಬೇಡ ಸೈನ್ ಗ್ರಾಮ ಪಂಚಾಯತ್ ಸೈನ್ ಎತ್ತ ಮಾಡ್ರೆ.
ಏ, ಸೈನ್ ಮಾಡ್ಬೇಡಿ.
ನನಗೆ ತೋಟಗಾರಿಕೆ ಇಲಾಖೆಯವರು ಒಬ್ಬರು ಕಾಲ್ ಮಾಡಿದ್ರು ಸರ್, ನನಗೆ ಟೈಫಾಯ್ಡ್ ಆಗಿದೆ ಮೇಡಮ್, ಬರ್ಲಿಕ್ಕೆ
ಏ ಮೇಡಮ್, ಸೈನ್ ಮಾಡಿಸ್ಬೇಡಿ ನೀವು.
ಸೈನ್ ಮಾಡಿದ ಮಾಡಬೇಡ.
ಆಗಲ್ಲ ಅಂತ ಹೇಳಿ. ಅದನ್ನ ಬಿಟ್ರೆ ಇನ್ಯಾರು ನನಗೆ ಕಾಲ್ ಮಾಡಿ ಬರೋದಕ್ಕೆ ಆಗಲ್ಲ ಅಂತ ಹೇಳಿದ್ರು.
ಏ ಮಾಡ್ಕೊಡಲ್ಲ ನಾವ್ ಯಾವ್ದೇ ಕಾರಣಕ್ಕೂ.
ಮತ್ತೆ ವೆಟರ್ನರಿ ಆಫೀಸರ್ ಬರ್ತಾ ಇದಾರೆ ಸರ್.
ನಾವು ಮಾಡ್ತಾ ಇರೋದು ಗ್ರಾಮ ನಾನು ಮಾಡ್ತಾ ಸಮಸ್ಯೆ ಲೈವ್ ವಿಡಿಯೋ ಇದೆ ನಮ್ದು.
ಸರ್, ಒಂದ್ ನಿಮಿಷ.
ಲೈವ್ ವಿಡಿಯೋ ನಡೀತಾ ಇದೆ. ನೀವು ಏನೇ ಚರ್ಚೆ ಮಾಡಿದ್ರು
ಸಾರ್ ಮುಕ್ತವಾಗಿ ಚರ್ಚೆ ಮಾಡಕ್ ಹೋದ್ರು ಅಧಿಕಾರಿ ಇಲ್ದೆ ಸರ್. ಡಾಕ್ಟರ್ ಇಂಜೆಕ್ಷನ್ ಯಾರ ತಗೊಳ್ಳೋದು?
ಯಾವ್ದು ಇದು ಲೈವ್ ಗ್ರಾಮ ಸಭೆ ನೀವು ಹೇಳಿರಲ್ಲ.
ಕಂಪೌಂಡರ್ ತಗೊಳಕದ್ದ? ಡಾಕ್ಟರ್ ಬರ್ಬೇಕಲ್ಲ. ಏನು ಪೇಷಂಟ್ಗ
ಈಗ ನಿಮ್ಮೆಲ್ಲರ ಇದ್ರ ಮೇಲೆ ಅವರು ವರದಿ ಮೇಲಧಿಕಾರಿಗಳಿಂದ ನೋಟಿಸ್ ಕೊಡ್ತಾರೆ ಬಿಡಿ.
ಎಷ್ಟ್ ಸತಿ ಕೊಟ್ಟಿದ್ರೆ ನೋಟಿಸ್ ಕೊಡಪ್ಪ ನೀವು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.